ನಾನಿವತ್ತು ಯೋಧರ ಬಗ್ಗೆ ಎರಡು ಮಾತಾಡಬೇಕು ಅಂತಂತೇಳಿ ಇಷ್ಟಪಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಡಿ ವಿ ಗುಂಡಪ್ಪನವರು ಒಂದು ಮಂಕುತಿಮ್ಮನ ಕಗ್ಗ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಆ ಪುಸ್ತಕದಲ್ಲಿ ಇಡೀ ಮಾನವ ಕುಲದ ಭಾವನೆಗಳ ಬಗ್ಗೆ, ರೀತಿ ನೀತಿಗಳ ಬಗ್ಗೆ ಅವನ ಅದೊಂದು ಪುಸ್ತಕ ಓದಿದರೆ ಸಾಕು ನೀವು. ಅಂಥ ಒಂದು ಸು ಒಂದು ಒಳ್ಳೆಯ ಪುಸ್ತಕವನ್ನು ಬಿಟ್ಟು ಹೋಗಿದ್ದಾರೆ ಡಿ ವಿ ಗುಂಡಪ್ಪನವರು, ಮಂಕುತಿಮ್ಮನ ಕಗ್ಗ ಅಂತಂತೇಳಿ. ಎಲ್ಲ ಹೆಜ್ಜೆ ಹೆಜ್ಜೆಗೂ ಒಂದೊಂದು ತಿದ್ದಿ ತೀಡುವಂಥ ಒಂದು ಕವನಗಳು ಈ ಭೂಮಿ ಮೇಲೆ. ಸಣ್ಣ ಕವನವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ರಾಮನಡಿಯಿಟ್ಟ ನೆಲ ಭೂ ಭೀಮನುಸುರೆಳೆದ ಗಾಳಿ, ರಾಮನಡಿಯಿಟ್ಟ ನೆಲ ಭೀಮನುಸುರಿದ ಉಸಿರಿ ಉಸಿರೆಳೆದ ಗಾಳಿ, ಯೂಮದೇ ಭಗೀರಥಂ ತಂದ ಸುರತಟನೆ, ಯೂಮದೇ ಭಗೀರಥಂ ತಂದ ಸುರತಟನೆ, ಸೋಮನಂ ಪೆತ್ತ ಕಡಲಿ ಪುನರಾ ಪುನರಾತನಗಳಿರೆ ನಾಮೆಂತ ಹೊಸಬರೋ ಮಂಕುತಿಮ್ಮ. ರಾಮ ಉಸಿರಾಡಿದ ಗಾಳಿ, ನಾಲ್ಕು ಯುಗಗಳಿಂದ ಅದೇ ಗಾಳಿ, ಅದೇ ಭೀಮ ಉಸಿರಾಡಿದ ಗಾಳಿ, ಲಕ್ಷ್ಮಣ ಉಸಿರಾಡಿದ ಗಾಳಿ, ಭರತ ಶತ್ರುಘ್ನ ಉಸಿರಾಡಿದ ಗಾಳಿ, ಶ್ರೀರಾಮ ಉಸಿರಾಡಿದ ಗಾಳಿ, ಭೀಮ ಪಾಂಡವರು ಉಸಿರಾಡಿದ ಗಾಳಿ, ಕೌರವರು ಉಸಿರಾಡಿದ ಗಾಳಿ. ಯೂಮದೇ ಭಗೀರಥಂ ತಂದ ಸುರತಟನೆ. ಆ ಭಗೀರಥ ಮಹಾರಾಜ ಭೂಮಿಗೆ ಬರಗಾಲ ಬಂದಾಗ ಆ ಗಂಗೆಯನ್ನು ತರೆದಂಥ ಆ ನೀರು. ಸೋಮನಂ ಪೆತ್ತ ಕಣಲಿ ಪುರಾತನಗಳಿರೆ, ಎಲ್ಲದೂ ಅದೇ, ನಾವೆಂತ ಹೊಸಬರೋ ಮಂಕುತಿಮ್ಮ. ಅವ್ರು ಬಿಟ್ಟು ಹೋಗಿದ್ದನ್ನು ನಾವು ಅನುಭವಿಸ್ತಾ ಇದೀವಿ ಅಷ್ಟೇ ಈ ಭೂಮಿ ಮೇಲೆ. ಎಂಥ ಸುಂದರವಾದ ಕವನ ಅಲ್ಲ, ಇದನ್ನು ಓದಬೇಕು. ಅದು ಆ ಮಂಕು ಆ ಬುಕ್ ಡಿ ವಿ ಗುಂಡಪ್ಪನವರು ಬರೆದಂಥ ಮಂಕುತಿಮ್ಮನ ಕಗ್ಗ ಪುಸ್ತಕ ಪ್ರತಿಯೊಬ್ಬರು ಓದ್ರಿ, ನೀವು ಪರಿಪೂರ್ಣ ಮನುಷ್ಯರಾಗಿಬಿಡ್ತೀರಿ. ಒಂದು ಹೇಳಿದೆ ನಿಮಗೆ, ನಾವು ಯಾವುದೇ ಕವನ ಹೇಳ್ಬೇಕಾದ್ರೆ ಅವ್ರದ್ದು ಒಂದು ಕವನ ನಾನು ಪ್ರಸ್ತುತಪಡಿಸ್ತಾ ಇರ್ತೇನೆ. ಅದು ಅವ್ರನ್ನ ನೆನಪು ಮಾಡಿ ನೆನಪು ಮಾಡ್ಕೊಂಡೆ ನಾನು ಮುಂದಿನ ಒಂದು ಇದಕ್ಕೆ ಆ ಭಾಷಣವನ್ನು ಪ್ರಾರಂಭ ಮಾಡೋದು, ಎಲ್ಲೇ ಕಾರ್ಯಕ್ರಮಗಳಿಗೆ ಹೋಗಲಿ. ಅಂಥ ಒಂದು ಸುಂದರವಾದ ಕವನಗಳು. ಇವತ್ತು ನಾನು ಒಂದು ಯೋಧರ ಬಗ್ಗೆ ಒಂದೆರಡು ಮಾತಾಡಬೇಕು ಅನ್ನೋದು ನನ್ನ ಆಸೆ ಆಗಿದೆ. ಯೋಧರು ಎಷ್ಟು ಪ್ರಾಮುಖ್ಯತೆ ವಹಿಸ್ತಾರೆ ನಮಗೆ, ಆ ಗಡಿಗಳಲ್ಲಿ ಗಡಿ ಕಾಯುವ ಯೋಧರ ಬಗ್ಗೆ ನಾವು ಏನು ತಿಳ್ಕೊಂಡಿದ್ದೀವಿ, ಅವ್ರಿಗೆ ಎಂಥ ಮರ್ಯಾದೆ ಕೊಡ್ತೀವಿ ನಾವು ಅನ್ನೋದನ್ನು ನಾನು ನಿಮಗೆ ಒಂದು ಒಂದು ಸಣ್ಣ ವಿಷಯದ ಬಗ್ಗೆ ಮನವರಿಕೆ ಮಾಡ್ತೀನಿ. ನನ್ನೊಂದು ಕವನ ಇದೆ, ಹೇಳ್ತೇನೆ ಆಮೇಲೆ. ಅದಕ್ಕಿಂತ ಮುಂಚಿತವಾಗಿ ಒಂದೆರಡು ಮಾತುಗಳು ನಮಗೆ ತೃಪ್ತಿ ಅನಿಸೋದಿಲ್ಲ, ಅದನ್ನು ಹೇಳಲೇಬೇಕು. ಅದನ್ನು ಯೋಧರು ರಕ್ಷಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಧೈರ್ಯಶಾಲಿಗಳು, ವೀರರು, ಶೂರರು. ಜನ್ಮದ ಒಂದು ಪುಣ್ಯ ಅವರನ್ನು ಈ ಜನ್ಮದಲ್ಲಿ ಆ ಕೆಲಸ ಮಾಡೋಕ್ಕೆ ಹಚ್ಚಿರುತ್ತೆ. ಅಂದಾಗಲೂ ಸಿಗಲ್ಲ. ಆ ದೇಶ ಕಾಯೋದು, ಗಡಿ ಕಾಯೋದು, ಅದು ಅದು ಸಿಗೋದೇ ಇಲ್ಲ. ಅದು ಎಷ್ಟೋ ಯುವಕರು ವಾಪಸ್ ಬಂದಿರ್ತಾರೆ, ಆಸೆ ಹೊತ್ಕೊಂಡು ಹೋಗಿ ಸೆಲೆಕ್ಷನ್ ಆಗಿರಲ್ಲ. ಅವರು ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಲು ಸಿದ್ಧರಿರ್ತಾರೆ, ಜೀವ ಕಳ್ಕೊಳಕ್ಕೂ ಸಿದ್ಧರಿರ್ತಾರೆ. ನಿಸ್ವಾರ್ಥ ಸೇವೆ, ಶಿಸ್ತು, ಒಂದು ತಂಡದ ಕೆಲಸ, ನಿಷ್ಠೆ, ಆ ಧೈರ್ಯದಂಥ ಧೈರ್ಯವನ್ನು ಹೊಂದಿರತಕ್ಕಂಥ ಗುಣಗಳು ಏನಿರ್ತಾವಲ್ಲ, ಅದು ಹ್ಯಾಟ್ಸ್ ಆಫ್. ಸೈನಿಕರು ಗಡಿ ಕಾಯುವುದು, ವಿಪತ್ತು ನಿರ್ವಹಣೆ, ಶಾಂತಿ ಪಾಲನೆಯಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ದೇಶದ ಜನರ ಜನರನ್ನು ಅಪಾಯಗಳಿಂದ ಸಂರಕ್ಷಿಸಲು ಅವರು ತ್ಯಾಗ, ಬಲಿದಾನ, ಈ ಸಮರ್ಪಣೆಯ ಭಾವನೆಯನ್ನು ಅವರೆಲ್ಲ ಒಂದು ದೇಶದ ಒಂದು ಹೆಮ್ಮೆಯ ಸಂಕೇತ ಯೋಧರು. ಅವ್ರ ಕರ್ತವ್ಯಗಳೇನು? ದೇಶ ರಕ್ಷಣೆ ಮಾಡುವುದು, ನಿಸ್ವಾರ್ಥವಾದ ಸೇವೆ, ಶೌರ್ಯ ಮತ್ತು ತ್ಯಾಗ. ತನ್ನ ದೇಶಕ್ಕಾಗಿ ಪ್ರಾಣವನ್ನು ಕೊಡಲು ಅವರು ಸಿದ್ಧರಿರ್ತಾರೆ. ಯಾಕಂದರೆ ಅಲ್ಲಿ ಶಿಸ್ತುಬದ್ಧ ಒಂದು ಟ್ರೈನಿಂಗ್ ಆಗಿರ್ತದೆ ಅವರಿಗೆ. ಆಮೇಲೆ ಆ ಯುದ್ಧವನ್ನು ಪ್ರಾರಂಭ ಮಾಡಿದಾಗ ಅದನ್ನು ನೋಡ್ಬೇಕು ಅವರು. ಅದರ ಬಗ್ಗೆ ದೇವರು ಎಲ್ಲಿ ಇಲ್ಲ ರೀ, ದೇವರು ಎಲ್ಲಿ ಇಲ್ಲ, ಆ ಯೋಧರಲ್ಲಿ ಕಾಣ್ಬೇಕು ನಾವು. ಅವರು ಏನು ನಮಗೆ ರಕ್ಷಣೆ ಕೊಡ್ತಾರಲ್ಲ, ದೇಶ ಕಾಯ್ತಾರಲ್ಲ, ನಾವೆಲ್ಲ ಸುಖವಾಗದೀವಲ್ಲ ಅವ್ರ ಮೂಲಕವಾಗಿ, ಅವರಿಗೆ ನಾವು ಮೊದಲನೇ ಹ್ಯಾಟ್ಸಪ್ ಹೇಳ್ಬೇಕು, ಅವರಿಗೆ ಹ್ಯಾಟ್ಸಪ್ ಹೇಳ್ಬೇಕು. ಪ್ರತಿಯೊಬ್ಬರು ಇವ್ರನ್ನ ಅರ್ಥ ಮಾಡ್ಕೊಂಬೇಕು ಸ್ವಲ್ಪ. ಶಿಸ್ತು ಮತ್ತು ನಿಷ್ಠೆ, ಅವರು ಅತ್ಯುತ್ತಮ ಶಿಸ್ತು ಅವರ ಮುಖ್ಯ ಒಂದು ಕೆಲಸ ಆಗಿರ್ತತೆ. ಆಮೇಲೆ ಧೈರ್ಯವಾಗಿ ಎದುರಿಸೋದು, ಸವಾಲುಗಳನ್ನು ಎದುರಿಸೋದು. ಹಿಮಾಲಯದಂಥ ಆ ಮಂಜು, ಆ ಕೊರೆಯುವ ಚಳಿಯಲ್ಲಿ ಅವರು ಆ ಜೀವನ ಮಾಡ್ತಾರಲ್ಲ, ಅದು ಎಂಥ ವಿಪರ್ಯಾಸ ಅಲ್ವಾ? ನಾವು ಎಷ್ಟು ಅವರಿಗೆ ಬೆಲೆ ಕೊಡಬೇಕು ಅಲ್ವಾ? ಆ ಮಂಜು ಕೊರೆಯುವ ಚಳಿಯಲ್ಲಿ ಊಟಕ್ಕೆ ಏನು ಇಲ್ಲದೇ ಖಾಲಿ ಹೊಟ್ಟೆಯಲ್ಲಿ ಅವರು ಆ ಆ ಕೆಲಸವನ್ನು ಮಾಡ್ತಾರಲ್ಲ, ಒಂದೊಂದು ಸರಿ ಊಟನೇ ಸಿಕ್ಕಲ್ಲ ಅವರಿಗೆ. ಆ ಕ್ಯಾಂಪಿನಿಂದ ಅದು ಊಟ ಹೋಗೋದು ಭಾಳ ಕಷ್ಟ ಆಗಿರ್ತತೆ. ಅಂಥ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಾರಲ್ಲ, ಆ ಸವಾಲುಗಳನ್ನು ಎದುರಿಸ್ತಾರಲ್ಲ, ಸುರಿಯುವ ಬಿಸಿಲಲ್ಲಿ, ಕೊರೆಯುವ ಚಳಿಯಲ್ಲಿ, ಆ ಮಂಜಿನಲ್ಲಿ, ಆಮೇಲೆ ಮರುಭೂಮಿಗಳಲ್ಲಿ, ದಟ್ಟ ಅಡವಿಯಲ್ಲಿ, ಎಂಥ ಕಷ್ಟ ಗೊತ್ತದು. ಅವರ ಮಹತ್ವ ಎಂಥದ್ದಿರಬೇಕು ನಮಗೆ, ಅವ್ರ ಬಗ್ಗೆ ಎಷ್ಟು ಹೆಮ್ಮೆ ಇರಬೇಕು, ಕಾಳಜಿ ಇರಬೇಕು. ಅವರು ನಾವು ಸುರಕ್ಷಿತವಾಗಿ ಜೀವನ ಮಾಡೋದಕ್ಕೆ ಅವರೇ ಕಾರಣ.
ದೇಶಭಕ್ತಿ, ನಿಜವಾದ ದೇಶಭಕ್ತಿ ಅವರಲ್ಲೇ ಇರೋದು. ಅದಕ್ಕೋಸ್ಕರವಾಗಿ ಅವರನ್ನು ಕಂಡ್ರೆ ಭಾಳ ಗೌರವದಿಂದ, ಆದರ್ಶಪ್ರಾಯವಾಗಿ ಅವರಿಗೆ ಎಲ್ಲ ರೀತಿಯಿಂದ ಕೊಡ್ತಕ್ಕಂಥ ಮರ್ಯಾದೆಗಳನ್ನು ಕೊಟ್ಟು, ಅವರು ಅದಕ್ಕೆ ಅವರಲ್ಲ, ಅವ್ರ ಫ್ಯಾಮಿಲಿ ಇದೆಯಲ್ಲ, ಅವರ ಕುಟುಂಬ ವರ್ಗ, ಅವರನ್ನು ಸಹ ಅಷ್ಟೇ ಪ್ರೀತಿಯಿಂದ ನಮ್ಮ ಭಾರತದಲ್ಲಿ ಪ್ರತಿಯೊಬ್ಬ ಪ್ರಜೆಯು ಕಾಣಬೇಕು ಅವ್ರನ್ನ. ಮಕ್ಕಳನ್ನ ಅಷ್ಟೇ ಪ್ರೀತಿಯಿಂದ ಕಾಣಬೇಕು, ಅವರ ಹೆಂಡತಿಯರನ್ನು ಅಷ್ಟೇ ಪ್ರೀತಿಯಿಂದ ಕಾಣಬೇಕು, ಅವರ ತಂದೆ ತಾಯಿಗಳನ್ನು ಅಷ್ಟೇ ಗೌರವದಿಂದ ಆದರ್ಶಿಸಬೇಕು, ಅವರಿಗೆ ಕಷ್ಟ ಬಂದಾಗ ಸಹಾಯ ಮಾಡಬೇಕು, ಎಲ್ಲರೂ ಅವ್ರ ಬೆಂಬಲಕ್ಕೆ ನಿಂತ್ಕೊಬೇಕು. ಯಾಕಂದರೆ ಅವರು ದೇಶಕ್ಕಾಗಿ ಅವರ ಮಕ್ಕಳು ಬಲಿದಾನ ಮಾಡಿರ್ತಾರೆ. ಇಂಥವನ್ನೆಲ್ಲ ನಾವು ಪ್ರಜೆಗಳಾಗಿ ಅವ್ರ ಬಗ್ಗೆ ಕಾಳಜಿ ತೋರಿಸಿದ್ರೆ ಆ ದೇವರು ಮೆಚ್ಚುತ್ತಾನ. ಹೀಗಾಗಿ ಆ ಬೆ ಅವರ ಎಲ್ಲ ರೀತಿಯಿಂದಲೂ ಅವರಿಗೆ ನಮಗೆ ಒಂದು ಸುರಕ್ಷತೆ ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ನಾವು ಎಷ್ಟು ಆದರ್ಶಪ್ರಾಯವಾಗಿರಬೇಕು ಕುರಿತು ನಾನೊಂದು ಚಿಕ್ಕ ಕವನವನ್ನು ರಚನೆ ಮಾಡಿದ್ದೀನಿ. ಕವನವನ್ನು ವಾಚನ ಮಾಡ್ತೀನಿ, ದಯವಿಟ್ಟು ಎಲ್ಲರೂ ಕೇಳ್ರಿ. ಇದು ಅಷ್ಟೇ ಪವಿತ್ರವಾದದ್ದು. ಯಾಕಂದರೆ ನಾವೆಲ್ಲ ಜೀವನ ಮಾಡೋದೇ ಅವರಿಂದ. ಒಂದು ಬಾಂಬಿಗೆ ನಾವೆಲ್ಲ ಛಿದ್ರಪದ್ರಾಗಿ ಹೋಗ್ಬಿಡ್ತೀವಿ ಯುದ್ಧ ಪ್ರಾರಂಭವಾದಾಗ. ಅಂಥ ಯುದ್ಧದ ಅವರು ಎದೆ ಕೊಟ್ಟು ಆ ಗಡಿಗಳಲ್ಲಿ ಆ ಯುದ್ಧದಲ್ಲಿ ಪಾಲ್ಗೊಂಡು ನಮ್ಮನ್ನು ರಕ್ಷಣೆ ಮಾಡಿರ್ತಾರೆ. ಜೀವದ ಹಂಗೆ ತೊರೆದಿರ್ತಾರೆ, ಜೀವದ ಆಸೆನೇ ಇರೋದಿಲ್ಲ. ಹೆಂಡತಿ, ಮಕ್ಕಳು, ಪ್ರೀತಿ, ಪ್ರೇಮ, ತಂದೆ ತಾಯಿ, ಗೌರವ, ಆದರ್ಶ ಇವನ್ನೆಲ್ಲ ಗಾಳಿಗೆ ತೂರಿ ಅವರು ಪ್ರಾಣವನ್ನು ದೇಶಕ್ಕಾಗಿ ಅರ್ಪಣೆ ಮಾಡಿರ್ತಾರೆ. ಪ್ರತಿಯೊಬ್ಬ ಪ್ರಜೆಯು ಅವರಿಗೋಸ್ಕರ ಮಿಡಿಬೇಕು, ದುಃಖ ಪಡಬೇಕು, ಅವರ ಆ ಒಂದು ಕಷ್ಟ ಸುಖಗಳಲ್ಲಿ ಭಾಗಿಯಾಗಬೇಕು. ಇದು ಪ್ರತಿಯೊಬ್ಬ ಭಾರತೀಯ ಪ್ರಜೆಯಲ್ಲಿರ ಇರಬೇಕಾದಂಥ ಒಂದು ದೊಡ್ಡ ಗುಣ ಇದು. ಅಂಥದ್ದೇ ಒಂದು ಕವನ ವಾಚನ ಮಾಡ್ತಾ ಇದ್ದೀನಿ ಯೋಧರ ಬಗ್ಗೆ, ದಯವಿಟ್ಟು ಕೇಳಿ. ಏನು ಐದು ನಿಮಿಷ ನೀವು ಕೇಳಿದರೆ ನಿಮಗೇನು ಆಗೋದಿಲ್ಲ. ಇಂಥ ಪವಿತ್ರವಾದ ವಿಷಯ ವಸ್ತುಗಳನ್ನು ನೀವು ಗ್ರಹಿಸಬೇಕು. ನೀವು ಶೀರ್ಷಿಕೆ ಯೋಧರು ಅಂತಂತೇಳಿ. ತಾಯ್ನಾಡಿನ ಗಡಿಗಳಲ್ಲಿ ಎದೆಯುಬ್ಬಿಸಿ ಗುಡುಗುಟ್ಟುತ್ತ ದೇಶ ಕಾಯ ದೇಶ ಕಾಯುವ ಯೋಧರೇ, ತುಪಾಕಿಯ ಹಿಡಿದು ವೈರಿ ಎದೆಯ ಮೆಟ್ಟಿ ಮೆರೆವ ನನ್ನ ದೇಶಭಕ್ತರೇ, ನಿಮಗೆ ನಮ್ಮ ನಮನಗಳು.
ನಿಮಗೆ ನಮ್ಮ ನಿಮಗೆ ನಮ್ಮ ನಮನಗಳು. ಹಗಲು ರಾತ್ರಿ ಎನ್ನದೆಯೇ, ಚಳಿಗೆ ಮಳೆಗೆ ಲೆಕ್ಕಿಸದೆ, ಹಿಮ ಸುರಿಯುವ ಶಿಖರಗಳಲ್ಲಿ ಗಡಗಡ ಗಡ ನಡುಗುತ್ತಲೇ ಗಡಿಯ ಕಾಯುವ ಯೋಧರೇ, ನಿಮಗೆ ನಮ್ಮ ಯೋ ನಮನಗಳು, ನಿಮಗೆ ನಮ್ಮ ನಮನಗಳು. ಭಾರಿ ಮದ್ದು ಗುಂಡುಗಳ ಬರಸಿಡಿಲಿನ ಆರ್ಭಟದಲ್ಲಿ ದಿಟ್ಟತನದಿ ಸೆಟೆದು ನಿಂತು ಶತ್ರು ಪಡೆಯ ದಮನಿಸುತ್ತಲೇ ವಿಜಯ ಮಾಲೆ ಧರಿಸಿ ಬರುವ ನಮ್ಮೆಲ್ಲರ ಸಹೋದರರೇ, ನಿಮಗೆ ನಮ್ಮ ನಮನಗಳು, ನಿಮಗೆ ನಮ್ಮ ನಮನಗಳು. ಕೊಟ್ಟು ಆ ತುಪಾಕಿಯ ಗುಂಡುಗಳ ಬಾಯಿಗೆ ತಮ್ಮ ಎದೆಯನ್ನು ಕೊಟ್ಟು, ಜೀವವನ್ನು ಕೊಟ್ಟು ನಮ್ಮನ್ನು ರಕ್ಷಿಸುವ ಯೋಧರೇ, ನಿಮಗೆ ನಮ್ಮ ನಮನಗಳು. ಈ ಕವನದ ಮೂಲಕ ನಾನು ನಿಮಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ಲರ ಪರವಾಗಿ, ನಮ್ಮ ದೇಶದ ಪರವಾಗಿ, ನಮ್ಮ ಪ್ರಜೆಯ ಪರವಾಗಿ ಇದೋ ನನ್ನ ದೊಡ್ಡ ನಮಸ್ಕಾರಗಳು. ಇದನ್ನು ಕೇಳಿದ್ದಕ್ಕಾಗಿ ನಿಮ್ಮೆಲ್ಲರಿಗೆ ಧನ್ಯವಾದಗಳು. ಇದನ್ನು ಪ್ರಸಾರ ಮಾಡಿರಿ, ನೀವು ಸಂತೋಷ ಪಡ್ರಿ, ಲೈಕ್ ಕೊಡ್ರಿ, ನಮಗೂ ಸಂತೋಷ ಆಗುತ್ತೆ. ನಮಗೆ ಮುಂದಿನ ಒಂದು ಬರವಣಿಗೆಗೆ ಅನುಕೂಲ ಆಗುತ್ತೆ. ಏ, ನನ್ನ ಕವನ ಇಷ್ಟು ಚೆನ್ನಾಗೈತೆ ಅಂತಂತೇಳಿ. ನಮಸ್ಕಾರ.